ಬಟ್ ತುಂಬ ಲೇಟಾಗಿ ಎದ್ಬಿಟ್ಟಿದ್ದೆ ನಾನೇ ಇವತ್ತು. ಅಂದರೆ ಹಿಂದಿನ ದಿನ ನಾನು ವಿಡಿಯೋ
ಬಹುದಿನದ ಬೇಡಿಕೆ. ಒರ್ಕೊಂಡಿದ್ರೆ ನಿದ್ದೆ ಮಾಡಬೇಕು ಅನ್ಸುತ್ತೆ, ಕರೆಕ್ಟಾಗಿ ಸ್ಟ್ರೈಟ್ ಕೂತ್ಕೊಂಡ್ರೆ ನಿದ್ದೆ ಮಾಡಬೇಕು ಅನ್ಸಲ್ಲ
ಅನಿಸ್ತು. ನೀವು ಯಾರಾದರೂ ಯೂಸ್ ಮಾಡಿ ನಿಮಗೂ ಈ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ತೆಗಿತಾ ಇದೆ. ಕಳ್ದ ಸರಿ ದಿವಾನ ತೆಗೆದು ಇಲ್ಲಿ ದೇವ್ರು ಕೂರಿಸಿದೆ, ಬಟ್ ಸಂತೋಗೆ ದಿವಾನ ಇದ್ದಿದ್ದ ಕಡೆ ಅಲ್ಲಿ ಕೂರ್ಸೋ ಮಾಡೋ ಅಂಥದ್ದು. ಈ ರೀತಿ ನಾನು ಯಾವಾಗಲೂ ರವೆ ಉಂಡೆ ಮಾಡ್ತೀನಿ. ನೀವು ಯಾರೆಲ್ಲ ಈ ರೀತಿ ಮಾಡ್ತೀರಾ, ಇಲ್ಲ ನೀವು ಯಾರೆಲ್ಲ ಈ ರೀತಿ ಮಾಡಿಲ್ಲ ಅವರು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ.
ಇವಾಗ ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಅಂತ ಇಷ್ಟು ಐತೆ, ಬಟ್ ಆದರೆ
ಅದನ್ನು ತಗೊಳ್ಳಿ. ಇಲ್ಲಿ ಈ ರೀತಿ ಬರೋದು. ಹಾಂ, ಇದು ಕೈ ಇಡೋದಕ್ಕೆ ಅಂತ ಹೇಳಿ ಇದು. ಇನ್ನು ಕಾಲಿಗೆ ಈ ರೀತಿ ಬಂದಿದೆ. ಈ ರೀತಿ ಅಂದರೆ ನಾನು ಒಂದು welcome back to my channel.
Hi everyone,
ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೆ. ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅದರ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಲೇಟಾಗಿ ಎದ್ಬಿಟ್ಟಿದ್ದೆ ನಾನೇ ಇವತ್ತು. ಅಂದರೆ ಹಿಂದಿನ ದಿನ ನಾನು ವೀಡಿಯೋ ಹಾಕಬೇಕು ಅಂತ ಹೇಳಿ ವ್ಲಾಗ್ನ ಎಡಿಟ್ ಮಾಡೋದಕ್ಕೆ ಅಂತ ಹೇಳಿ ತುಂಬ ಹೊತ್ತು ನಿದ್ರೆ ಹಾಳಾಗಿತ್ತು. ಬೆಳಗ್ಗೆ ಏನು ಮಾಡಿದ್ರೂ ಎಚ್ಚರ ಆಗ್ತಾಯಿರಲಿಲ್ಲ. ಹಾಗಾಗಿ ಜಾಸ್ತಿ ಹೊತ್ತೇ ಮಲಗಿಬಿಟ್ಟಿದ್ದೆ. ಈ ರೆಸಿಪಿ ಶೂಟ್ ಮಾಡೋದಕ್ಕೆ ಹೋದರೆ ಲೇಟ್ ಆಗಿಬಿಡುತ್ತೆ, ಬಾಕ್ಸ್ ಎಲ್ಲ ಪ್ಯಾಕ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಇನ್ನೊಂದು ಟೈಮ್ ಯಾವಾಗಲಾದರೂ ಈ ರೆಸಿಪಿನ ಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ತಾಯಿದ್ದೆ. ಹಾಗೆ ರಾಗಿ ರೊಟ್ಟಿ ಮತ್ತು ಉಚ್ಚಲ್ ಚಟ್ನಿ ಸಾನು ತುಂಬ ದಿವಸದಿಂದ ಕೇಳ್ಕೊತಾ ಇದ್ಲು, ಮಮ್ಮಿ ಉಚ್ಚಲ್ ಚಟ್ನಿ ರಾಗಿ ರೊಟ್ಟಿ ಮಾಡಿಕೊಡು ಅಂತ ಹೇಳಿ, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಇನ್ನು ಹಬ್ಬದ ಬ್ಲಾಗ್ ಎಲ್ಲರೂ ಕೇಳ್ತಾ ಇದ್ದೀರಾ, ಸಾರಿ, ಇದೆ ಎಲ್ಲ ಬ್ಲಾಗ್ ಹಾಕಿದ್ಮೇಲೆ ಹಾಕ್ತೀನಿ. ಕೆಲಸಗಳು ನೀವೇ ನೋಡಿದಾಗೆ ತುಂಬ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಎಡಿಟ್ ಮಾಡೋ ಕೆಲಸ ಕಷ್ಟ ಆಗ್ತಿದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಿದೆ ವ್ಲಾಗ್ ಬರೋದು. ಆದಷ್ಟು ಬೇಗ ಹಬ್ಬದ ವ್ಲಾಗ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಸಾರಿ, ವೆಯ್ಟ್ ಮಾಡ್ತಾಯಿರಿ ಪ್ಲೀಸ್, ಬೇಜಾರು ಮಾಡ್ಕೊಳ್ಬೇಡಿ ಯಾರೂ ಕೂಡ. ಇನ್ನು ರಾಗಿ ರೊಟ್ಟಿ ಮಾಡೋಣ ಅಂತ ಹೇಳಿ ಸಾನುಗೆ ರಾಗಿ ರೊಟ್ಟಿ ಮಾಡಿ ಅವಳಿಗೂ ಬಾಕ್ಸ್ಗೆ ಹಾಕಿಕೊಟ್ಟೆ, ಹಾಗೆ ತಿನ್ನೋದಕ್ಕೂ ಕೊಟ್ಟೆ.
ಸಾನು ಹೆಂಗೈತೆ ರೊಟ್ಟಿ ಹೇಳು. ಬಹುದಿನದ ಬೇಡಿಕೆ ಸಾನುದಿದು ಮಮ್ಮಿ, ಬಹುದಿನದ ಬೇಡಿಕೆ. ಮಮ್ಮಿ ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ, ಮಮ್ಮಿ ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ ಅಂತಲೇ ಇದ್ಲು. ಮೊಸರು ಜೊತೆ ಮಾತ್ರ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಉಚ್ಚಲ್ ಚಟ್ನಿದು. ಹೆಂಗೈತೆ ಸಾನು? ಸೂಪರ್. ಅದೇನೇನು ಇಷ್ಟ ಲಿಸ್ಟ್ ಹಾಕೊಟ್ಬಿಡು ತನುಶ್ರೀ. ದೋಸೆ, ಇಡ್ಲಿ, ಪೂರಿ, ಬಿಸಿಬೇಳೆಭಾತು, ಪುಳಿಯೋಗರೆ, ಚಿತ್ರಾನ್ನ ಇಷ್ಟನಾ? ಆಯಿತು, ಕರೆಕ್ಟಾಗಿ ಕೂರು, ಕರೆಕ್ಟಾಗಿ ಹೊರ್ಕೊಬೇಡ, ಕರೆಕ್ಟಾಗಿ ಸ್ಟ್ರೈಟ್ ಕೂರು, ಸ್ಟ್ರೈಟ್ ಕೂರು, ಕಾಲು ಕೆಳಗ್ಬಿಡು, ಕಾಲು ಕೆಳಗ್ಬಿಡು, ಮುತ್ಕಿಯಲ್ಲ ನೀನು, ನೀರು ನೀರು ಚೆಲ್ಲುತ್ತೆ. ಹೊರ್ಕೊಂಡಿದ್ರೆ ನಿದ್ದೆ ಮಾಡಬೇಕು ಅನ್ಸುತ್ತೆ, ಕರೆಕ್ಟಾಗಿ ಸ್ಟ್ರೈಟ್ ಕೂತ್ಕೊಂಡ್ರೆ ನಿದ್ದೆ ಮಾಡಬೇಕು ಅನ್ಸಲ್ಲ.
ಕನುಷಿ ಲೇಟಾಗಿ ಮಲಗಿದ್ಲು ಹಿಂದಿನ ದಿನ, ಅದಕ್ಕೋಸ್ಕರ ಅವಳಿಗೆ ನಿದ್ರೆನೇ ಕಳೆದಿರಲಿಲ್ಲ. ನಾನು ಲೇಟಾಗಿ ಮಲಗ್ತೀನಿ ಅಂತ ನನ್ನ ಜೊತೆ ಅವಳು ಕೂಡ ಲೇಟಾಗಿ ಮಲಗ್ತಿದ್ದಾಳೆ, ಹಾಗಾಗಿ ಆ ರೀತಿ ಮಲಗಿರಲಿಲ್ಲ. ಇನ್ನು ನೋಡಿ ಬಿಂದಿಗೆಗಳೆಲ್ಲ ಎಷ್ಟು ಕಪ್ಪಾಗಿಬಿಟ್ಟಿದ್ವು ಅಂದರೆ ಸಾಕಪ್ಪ ಸಾಕು ಅನಿಸ್ಬಿಡ್ತು. ಅದನ್ನು ಉಜ್ಜೋದ್ರೊಳಗಂತೂ ಅಷ್ಟು ಕಷ್ಟ ಅನಿಸ್ತಿತ್ತು. ನಂಗೆ ಕಾವೇರಿ ವಾಟರ್ ಒಂದೇ ಅಂತ ಅನಿಸ್ಲಿಲ್ಲ ನನಗೇನೋ. ನಾನು ರೀಸೆಂಟಾಗಿ ಈಗ ವಿಮ್ ಜೆಲ್ ಬಂದಿದೆ ಅಲ್ವಾ, ಪೀತಾಂಬರಿ ಥರನೇ, ಅಂದರೆ ಮೀನ್ಸ್ ಹಿತ್ತಾಳೆ ಪಾತ್ರೆನ ವಾಶ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ತಂದು ವಾಶ್ ಮಾಡಿದ್ದೆ. ಚೆನ್ನಾಗಿರುತ್ತೆ ಅದು ವಾಶ್ ಮಾಡಿದಾಗ ಮಾತ್ರ ಎಷ್ಟು ಶೈನ್ ಕಾಣಿಸ್ತಾ ಇರುತ್ತೆ ಅಂದರೆ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆಗಳೆಲ್ಲ ತುಂಬ ಶೈನ್ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಯೂಸ್ ಮಾಡಿದೆ. ಬಟ್ ಆದರೆ ನನಗೇನೋ ಕಾವೇರಿ ವಾಟರ್ಗಿಂತ ಅದೂ ಒಂದು ಕಾರಣ ಅಂತ ಅನಿಸ್ತು. ಎಷ್ಟು ಬೇಗ ಕಲರ್ ಚೇಂಜ್ ಆಗುತ್ತೋ ಅಷ್ಟೇ ಬೇಗ ಕಪ್ಪಾಗುತ್ತೆ ಅಂತ ಅನಿಸ್ತು. ನೀವು ಯಾರಾದರೂ ಯೂಸ್ ಮಾಡಿ ನಿಮಗೂ ಈ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅದನ್ನು ಕೂಡ. ಇನ್ನು ಎಲ್ಲದನ್ನು ಉಜ್ಜಿಡಬೇಕಲ್ವ, ಇನ್ನು ನಮ್ಮ ಹಳೆಯ ವಿಧಾನ ಇದ್ದೇ ಇದೆಯಲ್ಲ, ತಗೋ ಉಜ್ಜು, ಸಬೀನ ಹಾಕು, ನಿಂಬೆಹಣ್ಣು ಹಾಕು, ಹಾಗೆ ಹುಣಸೆಹಣ್ಣು ಹಾಕು, ಹಾಕಿ ಚೆನ್ನಾಗಿ ಉಜ್ಜು ಅಂತ ಉಜ್ತಾಯಿದೆ. ಬಿಂದಿಗೆಗಳು ಮಾತ್ರ ತುಂಬ ಸರಿ ಉಜ್ಜಿದ್ದೀನಿ, ಹಾಗೂ ತೀರಾ ನೀಟಾಗಿ ಉಜ್ಜಬೇಕು ಅಂತ ಅನಿಸ್ತು. ಮೂರು ಮೂರು ಸರಿ ನಾಲ್ಕು ನಾಲ್ಕು ಸರಿ ಉಜ್ಜಿ ಬಿಂದಿಗೆಗಳನ್ನ ಇಟ್ಟು ಇವಾಗ ನೋಡಿ ಹಂಗೆ ಕಪ್ಪಿದ್ದಿದ್ದು ಹಿಂಗಾಗಿದೆ ಇವಾಗ. ಇನ್ನು ಎಲ್ಲ ಪಾತ್ರೆನೂ ವೇಸ್ಟಾಗಿ ವಾಶ್ ಮಾಡಿಟ್ನಲ್ಲ ಅಂತ ಬೇಜಾರು ಅನಿಸ್ತಿತ್ತು ನನಗೆ. ಇನ್ನು ಅದನ್ನೆಲ್ಲ ವಾಶ್ ಮಾಡಿ ಮುಗಿಸ್ದೆ. ಇನ್ನು ದೇವ್ರು ಕೂರ್ಸೋದಕ್ಕೆ ದಿವಾನ ತೆಗಿಯೋಣ ಅಂತ ತೆಗಿತಾಯಿದ್ದೆ. ಕಳ್ದ ಸರಿ ದಿವಾನ ತೆಗೆದು ಇಲ್ಲಿ ದೇವ್ರು ಕೂರಿಸಿದೆ. ಬಟ್ ಸಂತೋಗೆ ದಿವಾನ ಇದ್ದಿದ್ದ ಕಡೆ ಅಲ್ಲಿ ಕೂರ್ಸೋದು ಬೇಡ, ಇಕ್ಕಟ್ಟು ಸಾಕಾಗಲ್ಲ, ಜಾಗ ಚೆನ್ನಾಗಿರೋದಿಲ್ಲ ಇಲ್ಲಿ ಕೂರಿಸಿದ್ರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬೇಡ ಆಯಿತು ಅಂತ ಹೇಳ್ಬಿಟ್ಟು ಈ ಸರಿ ಬೇರೆ ಕಡೆ ಕೂರಿಸ್ತೀನಿ, ಅದನ್ನು ಕೂಡ ಕೂರಿಸಿದಾಗ ತೋರಿಸ್ತೀನಿ. ಇನ್ನು ಅದಾದಮೇಲೆ ಇವತ್ತು ರವೆ ಉಂಡೆ ಮಾಡಿಟ್ಬಿಡೋಣ ಅಂತ ಹೇಳಿ ರವೆ ಉಂಡೆ ಮಾಡ್ತಾಯಿದ್ದೆ. ಬನ್ನಿ ಇವಾಗ ಅದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಫಸ್ಟು ನಾನು ಪಾತ್ರೆಗೆ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗೋಡಂಬಿ ಒಂದು ಹಿಡಿಯಷ್ಟು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಆದಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಆದಷ್ಟು ಕಮ್ಮಿ ಉರಿನಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಇನ್ನು ಅದನ್ನು ತೆಗೆದಿಟ್ಕೊಂಡು ಅದಕ್ಕೇ ನಾನು ಒಂದು ಹಿಡಿಯಷ್ಟು ಬಾದಾಮಿ ಹಾಗೆ ಪಿಸ್ತಾನ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಯೂಸ್ ಮಾಡ್ತಾಯಿಲ್ಲ. ಅದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಹಾಕೋ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕುಟ್ಟಿಲ್ಲ ಏನಿಲ್ಲ, ಫುಲ್ಲಾಗೆ ಹಾಕಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಅದನ್ನು ಕೂಡ ಹೇಳ್ತೀನಿ. ಇನ್ನು ಅದೇ ಪಾತ್ರೆಗೆ ಇನ್ನು ಸ್ವಲ್ಪ ತುಪ್ಪ ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ ನಿಮಗೆ ಬೇಕಿದ್ದರೆ ಅನಿಸಿದ್ರೆ. ನಾನು ಅಷ್ಟೇ ತುಪ್ಪಕ್ಕೆ ಅರ್ಧ ಕೆ ಜಿಯಷ್ಟು ರವೆ, ನಾರ್ಮಲ್ ಉಪ್ಪಿಟ್ಟು ರವೆನ ಯೂಸ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ರವೆನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಲರು ಕೂಡ ಚೇಂಜ್ ಆಗಬೇಕು, ಹಾಗೆ ಸ್ಮೆಲ್ಲು ಕೂಡ ಗಮ್ ಅಂತ ಬರಬೇಕು. ಅಲ್ಲಿವರೆಗೂ ಫ್ರೈ ಮಾಡಬೇಕು. ಹುರಿಯೋದನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಇಲ್ಲಾಂದರೆ ಸ್ವಲ್ಪ ಕೈ ಬಿಟ್ರೂ ಸೀದೋಗ್ಬಿಡುತ್ತೆ ರವೆ. ಹಾಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಅದಾದಮೇಲೆ ನಾನು ಗೋಡಂಬಿ ದ್ರಾಕ್ಷಿ ಏನು ಹುರ್ಕೊಂಡಿದ್ದೆ ಅದನ್ನು ಹಾಗೆ ಕಲ್ಲಿನಲ್ಲಿ ಒಂದೊಂದು ಸರಿ ಕುಟ್ಕೊಂಡಿದ್ದೆ, ಯಾವುದನ್ನು ಕಟ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಕುಟ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಕೊಬ್ಬರಿ ತುರಿನ ಇಟ್ಕೊಂಡಿದ್ದೆ, ನೆನೆ ಕರ್ಜಿಕಾಯಿಗೆ ಯೂಸ್ ಮಾಡಿದ್ನಲ್ಲ ಅವಾಗ ತುರಿದಿಟ್ಕೊಂಡಿದ್ದೆ ಕೊಬ್ಬರಿನ ಹಾಕ್ಕೊಂಡು ಲೈಟಾಗಿ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಒಲೆ ಮೇಲಿಂದ ಇಳಿಸ್ಕೊಂಡು ಬಿಡ್ತೀನಿ. ಅದಾದಮೇಲೆ ಸಕ್ಕರೆ ಹಾಕೊಳ್ಳೋಂಥದ್ದು. ಒಲೆ ಮನೆಯಲ್ಲೇ ಇಟ್ಟು ಸಕ್ಕರೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಬಿಸಿಗೆ ಸಕ್ಕರೆ ಎಲ್ಲ ಕರಗಿ ಪಾಕ ಥರ ಆಗಿಬಿಡುತ್ತೆ. ತುಂಬ ಅಂದರೆ ಸಕ್ಕರೆ ಎಲ್ಲ ರವೆ ಒಳಗೂ ಸೇರ್ಕೊಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಅಲ್ಲಲ್ಲಿ ಕಲ್ಲು ಸಕ್ಕರೆ ಥರ ಸಕ್ಕರೆ ತಿ ಸಿಗ್ತಾಯಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಮ್ಮನೆಯಲ್ಲಿ ಯಾವಾಗಲೂ ಹೀಗೆ ಮಾಡ್ತೀವಿ, ನೀವು ಬೇರೆ ಥರ ಮಾಡ್ಬೋದು. ನಾನು ಯಾವಾಗಲೂ ಹೀಗೆ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಅದಾದಮೇಲೆ ಸಕ್ಕರೆ ನಾನು ಅರ್ಧ ಕೆ ಜಿ ರವೆಗೆ ಅರ್ಧ ಕೆ ಜಿಲಿ ಸ್ವಲ್ಪ ಕಮ್ಮಿ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಅದನ್ನು ಆ್ಯಡ್ ಮಾಡಿ ಒನ್ ಟೈಮ್ ಮಿಕ್ಸ್ ಮಾಡಿದಾದಮೇಲೆ ಕಾಯಿಸಿರೋ ಅಂಥ ಬಿಸಿ ಹಾಲನ್ನ ಒಂದು ಗ್ಲಾಸಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ತಾ ಇದ್ದೀನಿ. ಆವಾಗ ಒಂದು ಗ್ಲಾಸಷ್ಟು ಸಾಕಾಗಲ್ಲ ಅನಿಸ್ತು, ಉಂಡೆ ಬರಲಿಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ಇನ್ನು ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಆ ಹಾಲು ಅಂದರೆ ರವೆಗೆ ಹಾಲನ್ನ ಕೆಲವೊಬ್ಬರು ಒಲೆ ಮೇಲೆ ಇದ್ದಾಗಲೇ ಹಾಕ್ತಾರೆ. ಒಲೆ ಮೇಲೆ ಇದ್ದಾಗ ಹಾಕಿದ್ರೆ ಏನಂದರೆ ಬೇಗ ರವೆ ಹೀರ್ಕೊಂಡ್ಬಿಟ್ಟು ರವೆ ಒಂದು ರೀತಿ ಸಜ್ಜಿಗೆ ಥರ ಆಗಿಬಿಡುತ್ತೆ, ರವೆ ಉಂಡೆ ಥರ ಇರೋದಿಲ್ಲ. ಅದಕ್ಕೋಸ್ಕರ ಗ್ಯಾಸಿಂದ ಈ ಥರ ಇಳಿಸಿದಾಗ ಹಾಕ್ಕೊಂಡ್ರೆ ರವೆನೂ ಬಿಸಿಯಾಗಿರುತ್ತೆ, ಹಾಲು ಬಿಸಿ ಇರೋದ್ರಿಂದ ಪರ್ಫೆಕ್ಟಾಗಿ ರವೆಗೆ ಹಿಡ್ಕೊಳ್ಳುತ್ತೆ. ತುಂಬ ಜಾಸ್ತಿ ರವೆ ಹೀರ್ಕೊಳ್ಳೋದಿಲ್ಲ ಬಿಸಿ ಕಮ್ಮಿ ಇರೋದ್ರಿಂದ. ಹಾಗಾಗಿ ಈ ರೀತಿ ಹಾಕಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋಕ್ಕೆ ಶುರು ಮಾಡೋ ಅಂಥದ್ದು. ಈ ರೀತಿ ನಾನು ಯಾವಾಗಲೂ ರವೆ ಉಂಡೆ ಮಾಡ್ತೀನಿ. ನೀವು ಯಾರೆಲ್ಲ ಈ ರೀತಿ ಮಾಡ್ತೀರಾ, ಇಲ್ಲ ನೀವು ಯಾರೆಲ್ಲ ಈ ರೀತಿ ಮಾಡಿಲ್ಲ ಅವರು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಮಾಡಿರೋ ಮಾಡೋ ಅಂಥವ್ರು ಈ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಮಾತ್ರ ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀನು ದಪ್ಪ ದಪ್ಪದಾಗಿ ಉಂಡೆಗಳನ್ನ ಕಟ್ತಾಯಿದ್ದೆ, ತುಂಬ ಟೇಸ್ಟ್ ಚೆನ್ನಾಗಿತ್ತು. ನೀವೊಮ್ಮೆ ಟ್ರೈ ಮಾಡಿ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಹಬ್ಬಕ್ಕಿಂತ ಮುಂಚೆನೇ ಹಾಕಬೇಕು ಅಂತ ಆಸೆ ಇತ್ತು, ಬಟ್ ಆದರೆ ಕೆಲಸದ ಮಧ್ಯೆ ನಿಜಕ್ಕೂ ನನಗೆ ಎಡಿಟ್ ಮಾಡಿ ಹಾಕೋದಕ್ಕೆ ಟೈಮೇ ಆಗ್ತಾಯಿಲ್ಲ. ಸಾರಿ, ಇದು ಒಂದಕ್ಕೆ ಸಾರಿ ಅಂತ ಕೇಳೇ ಕೇಳ್ತೀನಿ ನಿಮ್ಮೆಲ್ಲರ ಹತ್ರನೂ ಕೂಡ. ಆದಷ್ಟು ಬೇಗ ಹಬ್ಬದ ಬ್ಲಾಗ್ಗಳನ್ನು ಕೂಡ ನಿಮಗೆ ಹಾಕ್ತೀನಿ. ಇನ್ನು ನಾನು ರವೆ ಉಂಡೆ ಮಾಡಿ ಎಲ್ಲದನ್ನು ಕಿಚನೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಅದನ್ನು ಗುಡಿಸಿ ಒರೆಸಿ ಅದನ್ನು ಕ್ಲೀನ್ ಮಾಡಿ ಮುಗಿಸ್ಕೊಂಡೆ. ಇನ್ನು ಅಷ್ಟರಲ್ಲಿ ಕನುಷಿನೂ ಕೂಡ ಬಂದಿದ್ಲು. ಕನುಷಿ ಬಂದು ನಿಂತು ಮಾತ್ರ ಟಿ ವಿ ನೋಡಲ್ಲ, ಸರ್ಕಸ್ ಮಾಡ್ತಾನೇ ಇರಬೇಕು. ಹಿಂಗೆ ನೋಡ್ತಾಳೆ, ಮತ್ತಲ್ಲೇ ಸರ್ಕಸ್ ಮಾಡ್ತಾಳೆ, ಜಂಪ್ ಮಾಡ್ತಾಳೆ. ಅವಳಿಗೆ ಅದು ಏನು ಟಿ ವಿ ನೋಡೋದ್ರಲ್ಲಿ ಖುಷಿ ಇದೆಯೋ ವಿಚಿತ್ರವಾಗಿ ಟಿ ವಿ ನೋಡ್ತಾ ಇರ್ತಾಳೆ. ಕೂತ ಕಡೆ ಮಾತ್ರ ಟಿ ವಿ ನೋಡೋದಕ್ಕಾಗೋದಿಲ್ಲ. ಕನುಷಿ ನೀವು ಅಂದ್ಕೊಳ್ಬೋದು ಯಾಕೆ ಇಷ್ಟು ಸಣ್ಣ ಇದ್ದಾರೆ ಇವ್ರ ಮಕ್ಕಳು ಅಂತ ಹೇಳ್ಬಿಟ್ಟು. ಈ ಥರ ಯಾವಾಗಲೂ ತಿಂದಿದ್ದೆಲ್ಲ ಅಲ್ಲಲ್ಲಲ್ಲೇ ಜೀರ್ಣ ಆಗಿಬಿಡುತ್ತೆ ಅವರಿಗೆ. ಅದಕ್ಕೋಸ್ಕರ ಅವರು ಈ ರೀತಿ ಇದ್ದಾರೆ ನೋಡಿ. ಪಲ್ಟಿ ಹೊಡ್ಕೊಂಡು ಹೊಡ್ಕೊಂಡು ಓಡಾಡ್ತಾನೆ ಇದ್ದಾಳೆ.
ರವೆ ಉಂಡೆ ಇಷ್ಟು ಮಾಡಿ ರೆಡಿ ಮಾಡಿದ್ದಾಗಿದೆ. ಹದಿನೈದರಿಂದ ಇಪ್ಪತ್ತಾಗಿರ್ಬೋದೇನೋ ಇನ್ನು ಇಲ್ಲಿ ತಿನ್ನೋದಕ್ಕೆ ಅಂತ ಹೇಳಿ. ದೇವ್ರ ನೈವೇದ್ಯಕ್ಕಿಂತ ಮುಂಚೆ ನಮ್ಮನೇಲಿ ನೈವೇದ್ಯ ಜಾಸ್ತಿ, ಅದಕ್ಕೋಸ್ಕರ ದೇವ್ರಿಗೆ ಒಂದು ಬಾಕ್ಸೆಲ್ಲ ಎತ್ತಿಟ್ಬಿಟ್ಟು ಈ ರೀತಿ ಸಪ್ರೇಟ್ ಇಟ್ಟಿರ್ತೀನಿ ಅವ್ರು ತಿನ್ನೋದಕ್ಕೆ ಅಂತ ಹೇಳಿ. ಇನ್ನು ಕಿಚನು ಕೂಡ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿ. ಹಾಗೆ ದೇವ್ರ ಪಾತ್ರೆಗಳು ಎಲ್ಲ ಪಳ್ಳ ಅಂತ ಹೊಳಿತಾ ಇದೆ ಇವಾಗ ನೋಡಿ. ಬೆಳಗ್ಗೆ ಇದ್ದಿದ್ದಕ್ಕೂ ಇವಾಗಿರೋ ವ್ಯತ್ಯಾಸನೂ ಎಷ್ಟು ಚೇಂಜ್ ಆಗೈತೆ ಅಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಇವು ಹಿಂಗೆ ಯೂಸ್ ಮಾಡಲ್ಲ, ಬಟ್ ಆದರೂ ತೆಗೆದ್ಬಿಟ್ಟೆ. ಇನ್ನು ಮತ್ತೇನು ಮೇಲೆ ಇಡೋದು, ವಾಶ್ ಮಾಡಿಬಿಡೋಣ ಅಂತ ವಾಶ್ ಮಾಡಿದ್ದೀನಿ. ಇನ್ನು ಹಾಗೇನೆ ಇಲ್ಲಿ ಲಕ್ಷ್ಮಿ ಆಸ್ಥಾನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಬೇರೆ ಥರನೇ ಇತ್ತು ಇದು, ಸ್ಟ್ಯಾಂಡ್ಗೆ ಫಿಕ್ಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದೇ ಹೇಳಿದ್ನಲ್ಲ, ಅದನ್ನು ಹಳೇದನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಹೊಸದನ್ನು ಹಾಗೆ ಇಟ್ಟೆ, ಹಳೇದನ್ನೇ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ವೇಸ್ಟಾಗಿ ಹೊಸದು ತಗೊಂಡೆ ಅನಿಸ್ತು, ಬಟ್ ಇರಲಿ. ಇಲ್ಲಿ ಹೀಗೆ ಸ್ಟ್ಯಾಂಡ್ನ ಪೂರ್ತಿಯಾಗಿ ತೋರಿಸ್ತೀನಿ ಕೇಳಿದ್ರು ಒಬ್ರು, ಬಟ್ ಹಬ್ಬಕ್ಕಿಂತ ಮುಂಚೆ ತೋರ್ಸೋದಕ್ಕೆ ಆಗ್ತಾಯಿಲ್ಲ. ಹಬ್ಬ ಆದಮೇಲೆ ಈ ವಿಡಿಯೋ ಹಾಕ್ತೀನಿ ಅನ್ಸುತ್ತೆ. ಇವಾಗ ತೋರಿಸ್ತಾ ಇದ್ದೀನಿ, ಏನು ಮಾಡೋದಕ್ಕಾಗಲ್ಲ, ಸಾರಿ. ಯಾ ನೆಕ್ಸ್ಟ್ ಟೈಮ್ ಬೇಕಿದ್ರೆ ನೀವು ಬೈ ಮಾಡ್ಬೋದು. ನಾನು ಒಂದು ಇನ್ಸ್ಟಾ ಪೇಜಿಂದ ತೊಗೊಂಡಿರೋದು, ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಎಲ್ಲ ಕಡೆನೂ ಲೈಟ್ ಹಾಕ್ಬಿಟ್ಟು ಒಳ್ಳೆ ನಮ್ಮ ಕಣ್ಣು ಗುಡಿತೈತೆ ಲೈಟಲ್ಲಿ. ಸಂತು ಡ್ಯೂಟಿಗೆ ಹೋಗಿ ಬಂದು ರೆಡಿ ಆಗೋರೆ. ಇವಾಗ ಹೊರಗಡೆ ಹೋಗಬೇಕು, ಒಂದಷ್ಟು ತರುವಂಥದ್ದು ಏನೇನಿದೆ ಅದನ್ನು ತರೋದಕ್ಕೆ ಅಂತ ಹೇಳಿ ಇವಾಗ ಹೋಗಿ ಅದನ್ನು ತೊಗೊಂಡು ಬರ್ತೀವಿ.
ಮೇಯ್ನ್ ಬೇಕಾಗಿದ್ದಂದರೆ ತೆಂಗಿನಕಾಯಿ. ಅಂದರೆ ನನ್ನ ಬಿಂದಿಗೆ ಏನಿದೆ ಅದು ಕಳಶ ಕೂರಿಸುವಂಥದ್ದು ತುಂಬ ದೊಡ್ಡದಿದೆ ಬಿಂದಿಗೆ, ಅದರದ್ದು ಬಾಯಿ ಅದು ಯಾವುದೇ ತೆಂಗಿನಕಾಯಿ ಹಾಕೋದ್ರು ನುಂಗ್ಕೊಂಡು ಬಿಡುತ್ತೆ ಅದೇನೆ. ಅದಕ್ಕೋಸ್ಕರ ಹುಡ್ಕೊಂಡು ತೊಗೊಳ್ಬೇಕು ಅಂದ್ಬಿಟ್ಟು ನಾನು ಬಿಂದಿಗೆನೂ ತೊಗೊಂಡು ಹೋಗ್ಬಿಟ್ಟಿದ್ದೆ ಅಲ್ಲಿಗೆ. ತೆಂಗಿನಕಾಯಿ ಮಾರೋರು ಅಂತಿದ್ರು, ಏನಮ್ಮ ಬಿಂದಿಗೆನೂ ತಂದುಬಿಟ್ಟಿದ್ಯಲ್ಲಮ್ಮ ಅಂತ. ತಗೊಂಡೋಗ್ಬಿಟ್ಟು ಅಣ್ಣ ಆಗಲಿಲ್ಲ ಅಂದರೆ ಮತ್ತೆ ನಾನು ಬಂದು ತೊಗೊಂಡು ಹೋಗೋದಕ್ಕಾಗತ್ತಾ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ತಂದುಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡಿ ತಗೊಂಡೆ. ಇನ್ನು ಕೊಡೋರು ಇರಲಿ ಅಂತೇಳಿ ಅಲ್ಲಿ ಇನ್ನು ಸ್ವಲ್ಪ ತೆಂಗಿನಕಾಯಿನೂ ಕೂಡ ತಗೊಂಡೆ. ಸ್ವಂತಕ್ಕೆ ಪರಿಚಯ ಇದ್ದವರೇ ಅವರು ನೋಡಿ ಕೊಟ್ಟರು. ಅದಾದಮೇಲೆ ನಾನು ತೆಂಗಿನಕಾಯಿನ ಕ್ಲೀನ್ ಮಾಡೋದಕ್ಕೆ ಹೇಳಿದ್ದೆ, ಅಂದರೆ ಕಳಶಕ್ಕೆ ಕೂರ್ಸೋದಕ್ಕೆ ತೆಂಗಿನಕಾಯಿ ಅಳತೆ ಮಾಡಿಕೊಂಡು ಸ್ವಲ್ಪ ಜುಟ್ಟೆಲ್ಲ ತೆಗೆದು ಕ್ಲೀನ್ ಮಾಡಿಕೊಡಿ ಅಂತ ಹೇಳ್ತಾ ಹೇಳಿದ್ದೆ. ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡಿಕೊಡ್ತಾಯಿದ್ರು. ಅಂದರೆ ನಾವು ಕ್ಲೀನ್ ಮಾಡೋಕ್ಕೋದ್ರೆ ಅದ್ರ ಜುಟ್ಟನ್ನೇ ಕಿತ್ತಾಕ್ಬಿಟ್ಟಿರ್ತೀನಿ ಪೂರ್ತಿ, ಅದಕ್ಕೋಸ್ಕರ ಅವರೇ ಮಾಡಿಕೊಟ್ರು. ಅದಾದಮೇಲೆ ಹಸ್ತ ರೆಡಿ ಮಾಡಿಸಿದ್ದೆ ಅಲ್ವಾ, ಅದನ್ನು ರೆಡಿ ಮಾಡೋದಕ್ಕೆ ಅಂಥೇಳಿ ಒಂದಷ್ಟು ಬಾರ್ಡರ್ ಥರದ್ದು ತಂದಿದ್ದೆ. ನಾನು ರೆಡಿ ಮಾಡಿಸಿದ್ರಿಂದ ಅದು ಅವರ ಮಾಡಿದ್ದನ್ನು ಕಿತ್ತಾಕ್ಬಿಟ್ಟಿದ್ದೆ ನಾನು. ಹಾಗಾಗಿ ಅದನ್ನು ಸ್ವಲ್ಪ ಹೊಲಿಯೋಣ ಅಂಥೇಳಿ ಅದನ್ನು ಹೊಲಿದು ಅಡುಗೆ ಮಾಡಿ ಮುಗಿಸ್ದೆ. ಇನ್ನು ಇವತ್ತು ಮನೆ ಡೆಕೋರೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಬನ್ನಿ ನೋಡೋಣ.
ಇವಾಗ ಎಲ್ಲರೂ ಊಟ ಮುಗಿಸ್ ಓ ಕಣ್ಣು ಸಮಾಧಾನ, ಈ ಬಬಲ್ ರ್ಯಾಪ್ ಹಾಕೋಬಿಟ್ಟಿದ್ವಿ. ಅಯ್ಯೋ ಕಣ್ಣು
ಇನ್ನ ಜೋರ ಬಿಟ್ರೆ.
ಲೇ ಆಯಿತು, ಸುಮ್ಮನೆ ಓ ಟೈಮ್ ಆಯಿತು.
ರಾತ್ರಿ ಕಣೆ.
ಇನ್ನು ಊಟ ಎಲ್ಲ ಮಾಡಿ ಮುಗಿಸಿದ್ದಾಯ್ತು, ಮನೆಯೂ ಕೂಡ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಅಂತ ಇಷ್ಟು ಐತೆ, ಬಟ್ ಆದರೆ ಇದು ಯಾವುದು ಇವಾಗ ತರಿಸಿರೋ ಅಂಥದ್ದಲ್ಲ.
ಇಷ್ಟು
ನಾನು ಪೇಂಟ್ ಮಾಡಬೇಕು ಅಂತ ಟೂ ತ್ರೀ ಮಂತ್ಸಿಂದ ಟೂ ತ್ರೀ ಮಂತ್ಸ್ ಮೇಲೆ ಆಗಿತ್ತು. ಎಲ್ಲದನ್ನು ಒಂದೊಂದನ್ನೇ ಒಂದೊಂದನ್ನೇ ತೆಗೆದಿಟ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ಇಟ್ಟು ಡೆಕೋರೇಷನ್ ಮಾಡ್ತೀನಿ. ಇನ್ನು ನಾನು ನೆನ್ನೆ ಕಿಚನಲ್ಲಿ ತೋರಿಸಿದ್ನಲ್ಲ ವಾಸ್ಗಳು, ಅದು ಕೂಡ ಇದಕ್ಕೆ ಅಂತಲೇ ಹೇಳಿ ತರಿಸಿದ್ದು. ನಾನು ಇದೆ ಅಂತ ಹೇಳಿದ್ದೆ ಅಲ್ವಾ, ನಾನು ಪೇಂಟ್ ಮಾಡಿಸಿದಾಗ ಹಬ್ಬದ ಟೈಮ್ ಬರಲಿ ಅವಾಗ ಡೆಕೋರೇಟ್ ಮಾಡ್ತೀನಿ, ಇದೇ ಒಂದಷ್ಟು ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ. ಹಾಗಾಗಿ ಇವಾಗ ಇದನ್ನು ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ ಫಸ್ಟಿಗೆ ಏನು ಮಾಡೋದು ಅಂತ ನೋಡೋಣ. ಇನ್ನು ಇದು ಬಂದು ಅಮೆಜಾನ್ನಲ್ಲಿ ತರಿಸಿದ್ದು. ಇದು ಯಾವ್ದ್ರದ್ದು ಪ್ರೈಸ್ ನನಗೆ ಯಾವುದೂ ನಿಜಕ್ಕೂ ನೆನಪಿಲ್ಲ. ರೀಸನ್ ಏನು ಅಂದರೆ ನಾನು ತರ್ಸ್
ರಿಲೇಟೆಡ್ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಇದು
ಅದಾಗಲೇ ಅಡ್ವಾನ್ಸ್ ಆಗಿಬಿಟ್ಟಿರುತ್ತೆ ಅಮ್ಮ ಅಪ್ಲೋಡ್ ಮಾಡೋಷ್ಟೊತ್ತಿಗೆ.
ಹಾಂ ಮುಗ್ದೇ ಹೋಗಿರುತ್ತೆ ಆ ರೀತಿ. ಏನು ಇದು ಯಾವ್ದ್ರದ್ದು ಪ್ರೈಸ್ ನೆನಪಿಲ್ಲ, ಬೇಕಿದ್ರೆ ನಾನು ಚೆಕ್ ಮಾಡಿ ಲಿಂಕ್ನ ಹಾಕ್ತೀನಿ ಬೇಕಿದ್ರೆ ಪ್ರೈಸು ಕೇಳಿ.
ಸರಿ, ಸಾಕು, ಸುಮ್ಮನೆ ಇರ್ಬಿಡು.
ನಾನು ತುಂಬ ದಿವಸ ಆಗಿರೋದ್ರಿಂದ ತರಿಸಿ ಯಾವ್ದ್ರದ್ದು ಪ್ರೈಸ್ ಗೊತ್ತಿಲ್ಲ. ಇವಾಗ ಒಂದೊಂದನ್ನೇ ಹಾಕ್ತೀನಿ, ಎಲ್ಲ ಎಲ್ಲ ಹಾಕಬೇಕು ಅಂತ ನಾನು ಮೈಂಡ್ ಸೆಟ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಇವಾಗ ಎಲ್ಲ ಒಂದು ಬಿಡಬಾರ್ದು, ನಿನಗೆ ಸುತ್ತು ಬಿಡ್ತೀನಿ ಬಾ.
ಎಲ್ಲ ಎಲ್ಲ ಹಾಕ್ಬಿಡೋದು, ಒಂದು ಬಿಡ್ಬಾರ್ದು. ಆಡಿ ಅಲ್ಲೇ. ವಾವ್, ಕುಡಿಲಿ.
ವಾ, ತೆಗಿಯಂಗಿಲ್ಲ ಅದು, ತೆಗಿಯಂಗಿಲ್ಲ ಅದು.
ಇದನ್ನ ತೆಗಿಬೋದಾ? ತೆಗಿಯಂಗಿದ್ರೆ ಸೀಕ್ರೆಟ್ ಹೈಡಿಂಗ್ ಸ್ಪಾಟ್ ಹಾಕ್ಬೋದು, ಏನು ಹಾಕ್ಬೋದು.
ಅಯ್ಯೋ ಸಾಕಾಯ್ತು.
ಯಾರಿಂದ ಬಡ ಬಚ್ಚಿಕಕ್ಕೆ?
ಅಮ್ಮ ಅಪ್ಪ.
ಇದರಲ್ಲಿ ಇವಾಗ ಲೀಫ್ ಇದೆ.
ತಾತ ಮೇಲೆ.
ಇದು ಫೈವ್ ಸೆಟ್ ಬಂದಿರೋದು, ಒಂದಲ್ಲ ಐದಿದೆ.
ತಾತ ಮೇಲೆ.
ಇದನ್ನೇನಾದರೂ ಇಲ್ಲ ಹಾಕ್ಲಾ?
ಇನ್ನೊಂದು.
ಆ ಗಿಡನೂ ತುಂಬ ದಿನ ಆಗಿತ್ತು, ತರ್ಸ್ ತಕ್ಷಣನೇ ಇಟ್ಟೆ. ನನ್ಗೆ ಇಲ್ಲೇ ಇಡೋದಕ್ಕೆ ಇಷ್ಟ ಆಗಿತ್ತು, ಅದಕ್ಕೆ ಇಲ್ಲಿ ಇಟ್ಟಿದ್ದೆ ಒಂದಷ್ಟು ದಿನ.
ಅವೂಲ್.
ಇವಾಗ ಅಲ್ಲಿ ಇಟ್ಟಿದ್ದೀನಿ, ನೋಡೋಣ ಏನು.
ಹೊಡೆದೋಗುತ್ತೆ, ಸುಮ್ಮನೆ ಇರು.
ಅವೂಲ್.
ಸುಮ್ಮನೆ ಇರು ಪಾಪ.
ಅವೂಲ್.
ಇಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಸೋನು ಇದು?
ಹ್ಞೂ, ಪರವಾಗಿಲ್ಲ, ಚೆನ್ನಾಗೈತೆ.
ಪಪಾರ ಪಪಾರ.
ಓಕೆನಾ?
ಹ್ಞೂ.
ಎಲ್ಲಿಗಿದು ಆ ಫ್ಲವರ್ದು ಕೊಡಿಲಿ. ಇದು ಜಾತ್ರೆ ಜಾತ್ರೆ ಥರ ಕಾಣಿಸ್ತೈತಲ್ವಾ?
ಹ್ಞೂ.
ನಂಗೂ ಇಷ್ಟ ಆಯ್ತಾ ಇಲ್ಲ ಇದು ಯಾಕೋ. ಬರೀ ಲೀಫ್ನೇ ಹಾಕ್ತೀನಿ ಅಲ್ಲಿಗೆ.
ಜಾತ್ರೆ ಜಾತ್ರೆ.
ಇದು ಒಳ್ಳೆ ನಾನು ಯಾವುದೋ ಹವಾಯಿಗೆ ಹೋಗ್ಬಿಟ್ಟಿದ್ದೀನಲ್ಲ.
ಹಾಂ, ಸುಮ್ಮನೆ ಇರು, ಆಯಿತು.
ಇರೋ, ಹಾಕತ್ತೀನಿ.
ವಿಡಿಯೋ ಕರೆಕ್ಟಾಗಿ ಮಾಡು.
ಆಮೇಲೆ ಬೇರೆ ತೋರಿಸ್ತೀನಿ ಬಿಡಿ.
ಹವಾಯಿ.
ಇದರಲ್ಲಿ ಬೀಚ್ ಸೈಡಲ್ಲಿ
ಹಾಂ, ಅದೇ ಅವ್ರು ಇರ್ತಾರಲ್ಲ ಮಾಮಿ.
ಹವಾಯಿ.
ಅಲ್ಲ ಅಲ್ಲ ಅಲ್ಲ, ಇರು, ನಾನು ತೋರಿಸ್ತೀನಿ.
ಹವಾಯಿ ಏನು?
ಓಹ್, ಹವಾಯಿ.
ಹವಾಯಿ. So
ಇದು ಎರಡೆಳೆ ಮಾಡಾಕ್ಲಾ ಇಲ್ಲಮ್ಮ ಹಿಂಗೆ ಹಾಕ್ಲಾ ಸನಮ್ಮ?
ಒಂದೆಡೆ ಯಾಕಮ್ಮ? ಏ.
one two three four five six seven eight two three four five six seven eight
ಪೂರ ಒಂದೆಳೆ. ಹಾ ನೋಡು, ಅಯ್ಯೋ ಅದನ್ನ ಬಿಟ್ಟಿಲ್ ನೋಡಿ.
ಆ ಆಯ್ತಲ್ಲ ಅಂಕಲ್, ದುಡ್ಡು ಸಿಗಾಗುತ್ತೆ.
ನೋಡು, ಅಯ್ಯೋ ಹೆಂಗೆ ಇಲ್ಲಿಗ
ಅಪ್ಪ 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 ಅಪ್ಪ.
ಕೊಡು, ನಾನು ಹಾಕೋದು.
ಸೂಪರ್.
ಟೇಪ್ ಕಿತ್ಬಿಡು ಸಿಗಲ್ಲ.
ಹಾಂ ಹಾಂ, ಇದೆಲ್ಲ
ಟೇಪ್ ಕಿತ್ಬಿಡು. ಹ್ಞೂ.
ಕೊಡ್ ಬನ್ರಿ ಪ್ಲೀಸ್ ಟೇಪ್ನ.
ನಾನು ಕೊಡ್ತೀನಿ.
ಕೊಡು ನೀನು.
ಇಷ್ಟಕ್ಕ.
ರೀ ರೀ, ಅಯ್ಯೋ ಅಯ್ಯೋ ಏಯ್.
ಶೂ ಪಾಲಿಶ್ ಮಾಡ್ಬೇಕಿತ್ತಲ್ಲ.
ಇನ್ನು ಮನೆ ಡೆಕೋರೇಟ್ ಮಾಡಬೇಕು ಅಂತ ಹೇಳಿಬಿಟ್ಟು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಅಂದರೆ ಪೇಂಟ್ ಮಾಡಿಸ್ಬೇಕು ಮನೆಗೆ ಅನ್ನೋ ಪ್ಲ್ಯಾನ್ ಬಂತು ಫಸ್ಟಿಗೆ. ಅದು ಬಂದಾಗ ಮನೆಯೂ ಸ್ವಲ್ಪ ಅಲ್ಲೇ ಡೆಕೋರೇಟ್ ಮಾಡ್ಕೊಂಡ್ಬಿಡೋಣ ಅನ್ನೋದಿತ್ತು. ಪೇಂಟ್ ಮಾಡಿಸ್ದಾಗಲೇ ಮಾಡಿಬಿಡ್ಬೋದಿತ್ತು, ಬಟ್ ಆದರೆ ಪೇಂಟ್ ಮಾಡಿಸೋದಕ್ಕಿಂತ ಹಬ್ಬನೂ ಹತ್ತಿರ ಬಂದಾಗ ಮಾಡಿದ್ರೆ ಮನೇನು ಸ್ವಲ್ಪ ಚೇಂಜಸ್ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಅನಿಸ್ತು ನನಗೆ. ಹಾಗಾಗಿ ಅದನ್ನು ಈ ಟೈಮಲ್ಲಿ ಮಾಡ್ತಿದ್ದೆ. ಇದನ್ನೆಲ್ಲ ಅದೇ ಆವಾಗಲೇ ಹಾಕ್ಸಿದ್ದೆ ಅಲ್ವಾ ರ್ಯಾಕ್ಗಳನ್ನ, ಇದನ್ನು ಮುಂಚೆನೇ ತರಿಸಿಟ್ಟಿದ್ರಿಂದ ಪೇಂಟ್ ಮಾಡಿಸಿದಾಗ ಹಾಕ್ಸೋದಕ್ಕೆ ಚಾನ್ಸ್ ಸಿಕ್ಕಿದ್ದು ನನಗೂ ಕೂಡ. ಹಾಗಾಗಿ ಇದಕ್ಕೆ ಏನೇನು ಬೇಕು ಅದನ್ನೆಲ್ಲದನ್ನು ಮುಂಚೆನೇ ಪ್ಲ್ಯಾನ್ ಇತ್ತು. ಇದನ್ನು ತರಿಸ್ತೀನಿ, ಇದನ್ನು ಇಲ್ಲಿ ಇಡ್ತೀನಿ, ಇದನ್ನು ಇಲ್ಲಿ ಇಡ್ತೀನಿ, ಇದನ್ನು ಹಿ ಅದರ ಅಂದರೆ ಈ ರ್ಯಾಕ್ ಏನಿದೆ ಅದನ್ನೆಲ್ಲ ಹಾಕಿಸ್ಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಬಟ್ ಯಾ ಇದಕ್ಕೆ ಏನಾದರೂ ಇಡೋದಕ್ಕೆ ಬೇಕಲ್ವ ಅಂಥೇಳಿ ಎಲ್ಲದನ್ನು ತರಿಸಿದೆ. ಇನ್ನು ಕಿಚನಲ್ಲಿ ಪ್ಲ್ಯಾಂಟು ಅದು ಕೂಡ ಒಂದು ಪುಟ್ಟದು ಗ್ರೀನ್ ಕಲರ್ ತರಿಸಿದ್ದೆ. ಮನೆಯಲ್ಲಿ ನನಗೆ ಪ್ಲ್ಯಾಂಟ್ ಇಡೋದು ತುಂಬ ಇಷ್ಟ, ನೀವು ನೋಡಿದ್ದೀರಾ. ಹಾಗಾಗಿ ಅದನ್ನು ಅದೇ ಲೈವ್ ಪ್ಲ್ಯಾಂಟ್ನೇ ತಂದಿಟ್ಕೊತಿದ್ದೆ, ಬಟ್ ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಆರ್ಟಿಫಿಷಿಯಲ್ ಇಡ್ತಾಯಿದ್ದೀನಿ.
ಇವಾಗೆಲ್ಲ ಪೂರ್ತಿ ಜೋಡಿಸಿದ್ದಾಯಿತು. ಹೇಗೆ ಜೋಡಿಸಿದ್ದೀನಿ ಅಂತ ಹೇಳಿ ಒಂದು ಕಡೆಯಿಂದ ತೋರಿಸ್ತೀನಿ. ಅದು ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇದು ಒಂಥರ ನನಗೆ ಇದು ಓಕೆ, ಅಲ್ಲೋಕೆ, ಬಟ್ ಇದು ಯಾಕೋ ಜಾತ್ರೆ ಜಾತ್ರೆ ಥರ ಅನಿಸ್ತೈತೆ. ನಿಮ್ಗೇನು ಅನಿಸ್ತೈತೆ ಅನ್ನೋದನ್ನು ಕಮೆಂಟ್ ಮಾಡಿ.
Hairstyle.
Hair style ಟೈಮ್ ಆಲ್ರೆಡಿ ಹನ್ನೊಂದು ಮುಕ್ಕಾಲು.
ಮಾಡಬೇಡಿ.
ಡೈಲಿ ಇದೇ ಟೈಮ್ ಆಗ್ತೈತೆ ಮಲಗೋದು. ಹಬ್ಬ ಕೆಲಸ ಶುರು ಮಾಡಿದಾಗ್ಲಿಂದಲೂ ಡೈಲಿ ಲೇಟ್ ಆಗ್ತಿದೆ. ಇದೇ ಟೈಮಲ್ಲ, ಒಂದು ಗಂಟೆ ಎರಡು ಗಂಟೆ ಆಗ್ತಿದೆ. ನೆನ್ನೆನೂ ಎಡಿಟ್ ಮಾಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡಬೇಕು ನಾಳೆನೇ ಅಂತ ಹೇಳಿಬಿಟ್ಟು ಲೇಟ್ ಆಗಿತ್ತು ಮಲಗೋದು. ಇವತ್ತು ಲೇಟೇ ಆಗ್ತಿದೆ, ಪರವಾಗಿಲ್ಲ. ಹಬ್ಬ ಮುಗಿದ್ಮೇಲೆ ಆಮೇಲೆ ಚೆನ್ನಾಗಿ ನಿದ್ರೆ ಮಾಡ್ಕೊಳ್ಳೋಣ. ಇವಾಗ ಇದನ್ನು ತೋರಿಸ್ತೀನಿ ರೀ. ಇದು ಈ ರೀತಿ ಏನು ಇದು ಬಂದು ನಾನು ಸುಮ್ಮನೆ ಕ್ರೋಶದಲ್ಲಿ ಮಾಡಿರೋದು. ಇದನ್ನು ಇನ್ನೂ ಒಂದು ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಫ್ಲವರ್ ಆಗೋಯ್ತು, ಅದಕ್ಕೆ ಅದನ್ನು ಅಲ್ಲ ಹ್ಯಾಂಗ್ ಮಾಡಿದೆ. ನಂಗೆ ಇದೇನೋ ಓಕೆ ಅನಿಸ್ತು. ಇದು ಒಂಥರ ಏನೋ ಜಾತ್ರೆ ಥರ ಅನಿಸ್ತಿದೆ ಅನಿಸ್ತಿದೆ. ಹೇಗೆ ಕಾಣಿಸ್ತಿದೆ ಈ ಲೀಫ್ ಅಂತ ಹೇಳಿ, ಇದು ಈ ಲೀಫ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಇದು ಇಲ್ಲಿ ಇದು ಗೂಬೆ, ಲಕ್ಷ್ಮೀ ವಾಹನ ಗೂಬೆ. ಇನ್ನು ಇಲ್ಲಿ ಒಂದು ಫೋಟೋ. ಇನ್ನು ಇಲ್ಲಿ ಇದೆರಡನ್ನು ಇಟ್ಟಿದ್ದೀನಿ. ಇನ್ನು ಇಲ್ಲಿ ಒಂದು ಇಟ್ಟಿದ್ದೀನಿ. ಹಾಂ, ಇದೂ ಫ್ಲವರ್ ವಾಸಲ್ಲಿ ಇಕ್ಕಿರೋ ಅಂಥದ್ದು. ಇದರಲ್ಲಿ ಈ ಥರದ್ದು ಒಂದು ಲೀಫ್ನ ಇದ್ರೊಳಗಡೆ ಎಲ್ಲ ತುಂಬಿದ್ದೀನಿ, ಅದು ಕಾಣಿಸುತ್ತೆ ಖಾಲಿ ಖಾಲಿ ಅಂತ ಹೇಳ್ಬಿಟ್ಟು ಈಗ ತುಂಬಿ ಇಟ್ಟಿದ್ದೀನಿ. ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿರೋದು. ಬಟ್ ಆದರೆ ಡೈನಿಂಗ್ ಟೇಬಲ್ ಮೇಲೆ ಇಲ್ಲಿ ಫುಲ್ ಫಿಲ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಇನ್ನು ಸ್ಟ್ಯಾಂಡ್ ತೋರ್ಸೋದಕ್ಕೆ ಹೇಳಿದ್ರಿ. ಬಟ್ ಸಾರಿ, ಇದು ವೀಡಿಯೋ ಬರೋದು ಹಬ್ಬ ಆದಮೇಲೆ ಬರ್ಬೋದೇನೋ ಗೊತ್ತಿಲ್ಲ. ನೆಕ್ಸ್ಟ್ ವರ್ಷಕ್ಕೆ ಏನಾದರೂ ಬೇಕಿದ್ದರೆ ಅದನ್ನು ತಗೊಳ್ಳಿ. ಇಲ್ಲಿ ಈ ರೀತಿ ಬರೋದು. ಹಾಂ, ಇದು ಕೈ ಇಡೋದಕ್ಕೆ ಅಂತ ಹೇಳಿ ಇದು. ಇನ್ನು ಕಾಲಿಗೆ ಈ ರೀತಿ ಬಂದಿದೆ. ಈ ರೀತಿ ಅಂದರೆ ನಾನು ಒಂದು ಇನ್ಸ್ಟಾ ಪೇಜಲ್ಲಿ ನೋಡಿ ನಾನು ಕಾಲ್ ಮಾಡಿ ಬುಕ್ ಮಾಡ್ಕೊಂಡು ತರಿಸ್ಕೊಂಡಿದ್ದು. ಇದ್ರ ಪ್ರೈಸ್ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟು ತರಿಸಿದ್ದು. ಇವಾಗ ಜಾಸ್ತಿ ಆಗಿರ್ಬೋದೇನೋ ಅವ್ರು ಹೇಳಿದರು. ನಾನು ತರ್ಸಾಲೆ ಇದನ್ನು ಆರು ಏಳು ತಿಂಗಳಾಯಿತು ಇದನ್ನು ತರಿಸ್ಕೊಂಡು, ಮುಂಚೆನೇ ತರಿಸಿದ್ದೆ. ಹಾಗಾಗಿ ನನಗೆ ಸಾವಿರದ ಎಂಟುನೂರು ಕೊಟ್ಟಿದ್ದರು. ಹಬ್ಬದ ಟೈಮಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂತ ನನ್ನ ಹತ್ರನೇ ಹೇಳಿದರು ಅವರು. ಬಟ್ ಈಗ ಎಷ್ಟಿದೆಯೋ ಗೊತ್ತಿಲ್ಲ, ಬೇಕಿದ್ದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇನ್ನು ಅದಾದಮೇಲೆ ಇಲ್ಲಿ ಇದು ಈ ಪ್ಲ್ಯಾಂಟು ಕಿಚನಲ್ಲಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಇದನ್ನು ಇಲ್ಲಿಟ್ಟಿದ್ದೀನಿ. ಇನ್ನು ಅಲ್ಲಿ ಹಸು ಕರು, ಅಂದರೆ ಕಿಚನಲ್ಲಿ ಇಡಬೇಕು ಅಂತ ಹೇಳ್ತಾರೆ ಹಸು ಕರುನ, ಈ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದನ್ನು ಇಲ್ಲಿ ತಂದಿಟ್ಟೆ, ತುಂಬ ದಿವಸದಿಂದ ಅಂದ್ಕೊತಿದ್ದೆ. ಇನ್ನು ಅದಾದಮೇಲೆ ಇದು ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ಕ್ಯೂಟಾಗಿ ಕಾಣಿಸ್ತಿದೆ. ಅಲ್ಲಿ ನಮ್ಮ ಕನುಷಿ ಏನೇನೋ ಮಾಡ್ತಾವಳು ಹೋಗಿ ಕನ್ನಡಿ ಮುಂದೆ. ಸಂತು ಅಲ್ಲೇ ಮಲಗಿದ್ದಾರೆ, ಅವ್ರಿಗೆ ಬೆಳಗ್ಗೆ ಸ್ಪೆಷಲ್ ಡ್ಯೂಟಿ ಇದೆ, ಅದಕ್ಕೋಸ್ಕರ.
ಇವಳು ಅಲ್ಲೇ.
ಅವಳು ಅಲ್ಲೇ, ಅವಳಿಗೂ ಸ್ಕೂಲ್ ಇದೆ, ಅದಕ್ಕೋಸ್ಕರ. ಇನ್ನು ಈ ಪೋರ್ಷನ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಿರರ್ ಇರೋದೇ ಇಷ್ಟ, ಅದರಲ್ಲಿ ಇದಕ್ಕೊಂದಷ್ಟು ಡೆಕೋರೇಷನ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಿಮಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಯಾವ್ದ್ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ, ಯಾವ್ದ್ಯಾವ್ದು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇರೋದನ್ನು ಕಮೆಂಟ್ ಮಾಡಿ. ಇನ್ನು ಸಾನು ರೂಮಲ್ಲಿ ಹೀಗೆ ಅವಳು ಕೃಷ್ಣನ ಇಟ್ಕೊಂಡು, ಜೊತೆಗೆ ಇಲ್ಲಿ ಒಂದು ಫ್ಲವರ್ ವಾಸು, ಹಾಗೆ ಫ್ಲವರ್.
ಇದು ಅಮೆಜಾನ್ನಲ್ಲಿ ತರಿಸಿದ್ದೆ ಫ್ಲವರು, ಇದು ಮೀಶೋದಲ್ಲಿ ತರಿಸಿದ್ದು, ಇದು ಮೀಶೋದು. ಒಂದಷ್ಟು ಒಂದು ಕಡೆ ಏನು ಯಾವುದನ್ನು ತೊಗೊಂಡಿಲ್ಲ, ಹೊರಗೆ ಸಿಕ್ತಾಗಲೂ ತೊಗೊಂಡಿದ್ದೀನಿ, ಅಮೆಝಾನು ಮೀಶೋ ಎಲ್ಲದರಲ್ಲೂ ತೊಗೊಂಡಿದ್ದೀನಿ. ಇನ್ನು ಇದು ಒಳ್ಳೆ ಅಮೆಝಾನ್ ಫಾರೆಸ್ಟ್ ಕಂಡಂಗೆ ಕಾಣಿಸ್ತಾ ಇದೆ ನನ್ನ ಕಣ್ಗಂತೂ. ಗ್ರೀನ್ ಇದ್ದರೆ ತುಂಬ ಇಷ್ಟ, ಬಟ್ ಆದರೆ ಇದು ಅನ್ಯಾಚುರಲ್ ಗ್ರೀನ್ ಅಲ್ವಾ, ಅದಕ್ಕೆ ನಂಗೆ ಇಷ್ಟ ಆಗ್ತಿಲ್ಲ ಅನಿಸ್ತಿದೆ. ಅಂದರೆ ಮನೆಯಲ್ಲಿ ಗಿಡಗಳನ್ನ ಬೆಳೆಸೋದಕ್ಕೆ ತುಂಬ ಟ್ರೈ ಮಾಡಿದೆ, ಆಗ್ತಾಯಿಲ್ಲ. ಅದಕ್ಕೋಸ್ಕರ ಆರ್ಟಿಫಿಷಿಯಲ್ದೇ ತಂದು ಇಟ್ಕೊಂಡು ಬಿಡೋಣ, ನೋಡೋದಕ್ಕೆ ಗ್ರೀನರಿಯಾಗಿರಲಿ ಅಂತ ಹೇಳಿ ತರಿಸ್ಕೊಂಡೆ. ಬಟ್ ಓಕೆ, ಇದು ಬಂದೇನೋ ಅನಿಸ್ತೈತೆ, ಬಟ್ ಸಂತೋಷ ಚೆನ್ನಾಗಿ ಕಾಣಿಸ್ತಿದೆ ಅಂತೆ, ಅವ್ರಿಗೋಸ್ಕರ ಅದಲ್ಲೇ ಇರಲಿ ಅಂತ ಹೇಳಿ ನಾನು ಒಪ್ಕೊಂಡು ಬಿಟ್ಬಿಟ್ಟಿದ್ದೀನಿ, ಪರವಾಗಿಲ್ಲ. ಏನು ಕಿಚನಲ್ಲಿ ಇನ್ನೂ ಜಾಸ್ತಿ ಪ್ಲ್ಯಾಂಟ್ ಇಡೋ ಆಸೆ, ಬಟ್ ಈ ಲೀಫ್ನ ತುಂಬ ಜನ ವೀಡಿಯೋಸಲ್ಲಿ ನೋಡಿದ್ದೀನಿ ಹಾಕ್ತಾರೆ, ಬಟ್ ನನಗೆ ಇದನ್ನು ಕಿಚನಲ್ಲಿ ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಇನ್ನು ಮೂರು ಪೇರಿ, ಮೂರಲ್ಲ ಇನ್ನೂ ಎರಡು ಪೇರ್ ಇದೆ, ಬಟ್ ಆದರೆ ಯೂಸ್ ಮಾಡೋಕ್ಕೆ ಆಸೆ ಇಲ್ಲ. ನೋಡೋಣ, ಹಬ್ಬ ಇದೆಯಲ್ವ, ಹಬ್ಬದಲ್ಲಿ ಏನಾದರೂ ಯೂಸ್ ಮಾಡ್ಕೊತೀನಿ, ಇಲ್ಲಾಂದರೆ ನಮ್ಮದು ಡ್ರೆಸ್ಸಿಂಗ್ ಟೇಬಲ್ ಇದೆಯಲ್ಲ ಅಲ್ಲಿಗೇನಾದರೂ, ನಮ್ಮ ರೂಮಲ್ಲಿ ಎಲ್ಲೂ ಡೆಕೋರೇಟ್ ಮಾಡಿಲ್ವಲ್ಲ ಅದಕ್ಕೋಸ್ಕರ. ಏನವ ಇದೇನಿದು, ಉಪೇಂದ್ರನ ಜುಟ್ಟು ಹಾಕ ಬಂದವಳು ನಮ್ಮ ಕನುಷಿ ಹಿಂದೆ ಒಂದು.
ಅಮ್ಮ ನಾನು ಹೇಳ್ತೀನಿ.
ಏನಮ್ಮ ಸಾ ಕನುಷಿ ನಾಳೆ ಬೆಳಗ್ಗೆ ಇಲ್ಲಿ ಫ್ಲ್ಯಾಗ್ ಹೋಸ್ಟ್ ಮಾಡ್ತಾರೆ ಗ್ರೌಂಡ್ ಫ್ಲೋರಲ್ಲಿ, ಅಲ್ಲಿಗೆ ಹೋಗೋದಕ್ಕೆ ಇವಾಗಲೇ ಸಾನು ಕೈಲಿ ಹೇರ್ ಸ್ಟೈಲ್ ಮಾಡಿಸ್ಕೊಡು ಮಮ್ಮಿ ಅಂತ ಕೇಳ್ತಾವಳು.
ಅಮ್ಮ ನೀವೇ ಸಿಗುತ್ತೆ, ಗೊತ್ತಿಲ್ಲ ಹೆಂಗ್ ಮಾಡೋದಂತ.
ನನಗೆ ಗೊತ್ತಿಲ್ಲ, ಇವ್ರ ಹತ್ರ ನಾನು ಕಲಿಬೇಕಾಗೈತೆ, ನನಗೆ ಏನೂ ಗೊತ್ತಿಲ್ಲ ಪಾಪ.
ಇದ್ರ
ಅದಕ್ಕೋಸ್ಕರ ಅವಳಿಗೆ ಹೇರ್ ಸ್ಟೈಲ್ ಮಾಡಿಸ್ಕೊಡ್ಬೇಕಂತೆ. ಇನ್ನು ಸಂತು ನಾಳೆ ಆಗಸ್ಟ್ ಫಿಫ್ಟೀನ್ತ್ ಇರೋದ್ರಿಂದ ಅವರಿಗೆ ಸ್ಪೆಷಲ್ ಡ್ಯೂಟಿ ಇದೆ, ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಹೋಗಬೇಕು, ಮಲಗ್ತೀನಿ ಅಂತ ಮಲ್ಕೊಂಡ್ರು.
ಅಮ್ಮ
ಇನ್ನು ಸಾನೂ ಕೂಡ ಇದು ಸ್ಕೂಲಿದೆ ಅವಳಿಗೂ ಕೂಡ, ಅದಕ್ಕೋಸ್ಕರ ಅವಳು ಮಲಗಿದ್ದಾಳೆ, ಕನುಷಿಗಿಲ್ಲ. ನಾನು ಕೂಡ ಮಲಗಬೇಕು. ಇನ್ನು ಇದನ್ನು ನಾಳೆ ಮಾಡೋದಕ್ಕೆ ಹೋದರೆ ನಾಳೆ ಮಾಡಬೇಕಾಗಿರೋ ಕೆಲಸಗಳೆಲ್ಲ ಉಳ್ಕೊಂಡು ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಮಾಡಿ ಮುಗಿಸ್ಬಿಡೋಣ ಅಂಥೇಳಿ ಮಾಡಿ ಮುಗಿಸ್ದೆ. ಇನ್ನು ಇಲ್ಲಿ ತೆಂಗಿನಕಾಯಿ ತಂದು ಹೀಗೆ ಮೂಟೆನೆಲ್ಲ ಇಟ್ಬಿಟ್ಟಿದ್ದೀನಿ, ತೆಗೆದಿಡ್ಬೇಕು ಅದನ್ನು ಕೂಡ. ಅಂದರೆ ಕಳ್ಸೋಕ್ಕೆ ಅವರು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಕೊಟ್ಟಿದ್ದಾರೆ. ಎರಡು ತಂದಿದ್ದೀನಿ, ಎರಡರಲ್ಲಿ ಯಾವುದಾಗುತ್ತೆ ಅದನ್ನೇ ಇಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಎರಡು ತೆಂಗಿನಕಾಯಿಗಳನ್ನ ತಂದಿದ್ದೀನಿ. ಇನ್ನು ಅದನ್ನು ಅಲ್ಲೇ ಇರಲಿ, ಬೆಳಗ್ಗೆ ನೋಡೋಣ ನೋಡೋಣ ಇವಾಗ ಬಿಚ್ಚಿ ಎತ್ತಿಟ್ಬಿಡ್ತೀನಿ ಕಳ್ಸದ ಕಾಯಿಗಳು. ಯಾಕೆ ಹಂಗೆ ಹುಚ್ಚಿ ಥರ ಹಿಂಗೆ ಹಿಂಗೆ ಆಡ್ತಾವಳು ಏನವ?
ಮಮ್ಮಿ, ಅದೇ ಟಾಪ್ ಐತಲ್ಲ ಸಣ್ಣ ಹತ್ರ, ಅದೇ ಬ್ರೌನ್ ಕಲರ್ ಇದ್ರೆ ಹಾಕಿದ್ಲಲ್ಲ,
ನಾಳೆ ಬೆಳಗ್ಗೆ ಹೋಗೋದಕ್ಕೆ ಎಷ್ಟು ಟಾರ್ಚರ್ ಇಕ್ತಾವಳು ಗೊತ್ತಾ ಇವಾಗ್ಲೇನು.
ಕೇಳಿಸ್ಕಿಲ್ಲಿ ಇದು ಹಿಂಗೆ ಮಾಡ್ಕೊಂಡು ಮಾಡ್ಕೊಟ್ಟಿದ್ಲಲ್ಲ ಟಾಪ್ ಇತ್ತಲ್ಲ, ಅದು ನನಗೂ ಫಿಟ್ಟಾಗಲ್ಲ, ನಾನು ಹಾಕೊಂಡು ಹೋಗ್ತೀನಿ.
ಹಾಂ ಹ್ಞೂ
ಅದು ಒಂದು ಜೀನ್ಸ್ ಪ್ಯಾಂಟ್.
ಹ್ಞೂ ಸರಿ ಆಯಿತು. ಏನು ಅದನ್ನು ಎತ್ತಿಕ್ಬಿಟ್ಟು ನಾನು ಕೂಡ ಮಲಗ್ತೀನಿ. ಇನ್ನು ಕಿಚನೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದಾಗಿದೆ ಊಟ ಆದಮೇಲೆ, ಅದನ್ನು ಕೂಡ ಪೂರ್ತಿ ಕ್ಲೀನ್ ಮಾಡಿದ್ದಾಯಿತು. ಇನ್ನು ನಾನು ಇವತ್ತಿನ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಇನ್ನೂ ಸ್ಪೆಷಲ್ ಆಗಿದೆ ಇರುತ್ತೆ ವಿಡಿಯೋ. ಅಂದರೆ ಹಬ್ಬದ ಪ್ರಿಪ್ರೇಷನ್, ಅಂದರೆ ಹಬ್ಬದ ಹಿಂದಿನ ದಿನ ಪ್ರಿಪ್ರೇಷನ್ ಇನ್ನೂ ಬೇರೆ ಥರ ಇರುತ್ತೆ, ಚೆನ್ನಾಗಿರುತ್ತೆ ನಿಮಗೆ. ಈ ವಿಡಿಯೋನ ನಾನು ಯಾವಾಗ ಎಡಿಟ್ ಮಾಡಿ ಹಾಕ್ತೀನೋ ಗೊತ್ತಿಲ್ಲ. ಇನ್ನು ಹಬ್ಬ ಮುಗಿಯೋವರೆಗೂ ಪೂರ್ತಿಯಾಗಿ ಕೆಲಸ ಇದೆ. ನಿನ್ನೆ ಏನೋ ಒಂದಷ್ಟು ಮಾಡಿಬಿಟ್ಟೆ, ಬಟ್ ಇವತ್ತು ಆಲ್ರೆಡಿ ಇದೆಲ್ಲ ಪೇಯ್ನ್ ಬರ್ತಿದೆ. ಹಬ್ಬ ಹತ್ರ ಬರ್ತಿದ್ದಂಗೆ ಟೆನ್ಷನ್ಗೆ ಅರ್ಧ ಸುಸ್ತಾಗ್ಬಿಟ್ಟಿರ್ತೀನಿ. ಹಾಗೆ ಏನು ನಾಳೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ನಾಳೆ ವಿಡಿಯೋ ಹೇಗಿದೆ ಅನ್ನೋದನ್ನು ನೋಡಿ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ವಿಡಿಯೋಲ್ಲಿ ಈ ವಿಡಿಯೋಗೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ಮಿಸ್ ಮಾಡ್ದೇನೆ. ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನು ಕೂಡ ಮರಿಬಿಡಿ, ಹಾಗೆ ಶೇರ್ ಮಾಡೋದು ಕೂಡ ಮರಿಬಿಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಏನಮ್ಮ
Thank you so much.
thank you so much. ಯಾಕೋ ಊದ್ಕೊಬಿಟ್ಟಿದ್ಯಾ? ಅವಳಿಗೆ ನಾಳೆದೇ ಚಿಂತೆ ಆಗ್ಬಿಟ್ಟೈತೆ ಅಕ್ಕನಿಗೆ, ಅದಕ್ಕೋಸ್ಕರ ಟೆನ್ಷನ್ ಆಗ್ಬಿಟ್ಟವಳೆ. ಓಕೆ, ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.